ನಮಸ್ಕಾರ ವೀಕ್ಷಕರೇ, ಶ್ರೀ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಸ್ನೇಹಿತರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘ ಧ್ವನಿ ಸಂಘಟನೆ ವತಿಯಿಂದ ಏನೊಂದು ನಮ್ಮ ಸಂಘದ ಆಫೀಸ್ನಲ್ಲಿ ಸಾಮಾನ್ಯ ಸಭೆ ಜರುಗಿತ್ತು. ನಾವು 15ನೇ ತಾರೀಕು ಚಳಿಗಾಲ ಅಧಿವೇಶನ, ಅಲ್ಲಿ ನಮ್ಮ ಎಲ್ಲ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯ ಜಿಲ್ಲಾ ಎಲ್ಲ ಕಾರ್ಯಕರ್ತರು, ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಿಡ್ಕೊಂಡು ನಮ್ಮ ಕಾರ್ಯದರ್ಶಿಗಳು ಎಲ್ಲ ಕಾರ್ಯಕರ್ತರು ಅಲ್ಲಿ ಬರ್ತಾ ಇದ್ದಾರೆ.
Very good.
ಕೆಲವೊಂದು ಬೇಡಿಕೆಗಳು ನಮ್ಮ ಇದಾವೆ, ಅದನ್ನು ಸ್ವಲ್ಪ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳು.
ಒಂದು 10 ಬೇಡಿಕೆ ಇದ್ದಾವೆ. ಇದು PRG RNI ಹೊಂದಿರುವ ಎಲ್ಲ ಪತ್ರಕರ್ತರಿಗೂ ವೃತ್ತಿ ಸಂಬಂಧಿತ ಚಟುವಟಿಕೆಗಳ ಕಾರ್ಯನಿರ್ವಹಿಸಲು ರಾಜ್ಯಾದ್ಯಂತ ಓಡಾಡಲು ಉಚಿತ ಪಾಸ್ಬುಕ್ ವ್ಯವಸ್ಥೆ ಕಲ್ಪಿಸಬೇಕು. ಎರಡನೇ ಬೇಡಿಕೆ, ಸರ್ಕಾರ ಸಾರ್ವಜನಿಕರ ಮಧ್ಯೆ ಸಂಪರ್ಕ ಸೇತುವೆಗಾಗಿ ಪ್ರಾಣದ ಹಂಗನ್ನು ತೊರೆದು ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿರುವ ರಾಜ್ಯದ ಸಮಸ್ತ ಪತ್ರಕರ್ತರಿಗೆ ಈ ಕೂಡಲೇ ಈ ಸರ್ಕಾರ ಪತ್ರಕರ್ತರ ರಕ್ಷಣಾ ಕಾಯ್ದೆ ಶೀಘ್ರ ಜಾರಿಗೆಗೊಳಿಸಬೇಕು.
ಹಾಂ ಅಣ್ಣ, ಬರ್ರಿ.
ಮೂರನೇದು, ವಾರ್ತಾ ಇಲಾಖೆಯಲ್ಲಿ ಪ್ರಸ್ತುತ ಖಾಲಿ ಇರುವ 300ಕ್ಕೂ ಅಧಿಕ ಸಿಬ್ಬಂದಿಯವರನ್ನು ಸರ್ಕಾರ ಕೂಡಲೇ ನೇಮಕಗೊಳಿಸಬೇಕು.
ಹಾಂ ಹಾಂ, ಬರ್ರಿ.
ನಾಲ್ಕನೇದು, PRGI RNI ಹೊಂದಿರುವ ಎಲ್ಲ ಪತ್ರಕರ್ತರಿಗೂ ವಿಧಾನಸೌಧ, ವಿಕಾಸಸೌಧ ಪ್ರವೇಶಿಸಲು ಮುಕ್ತ ಅವಕಾಶ ಕೊಡಬೇಕು.
ಯಾರು? ಏ, ಇನ್ನೊಂದು ಬರ್ತೀನಿ ಅಣ್ಣ. ಇದು ನಮ್ಮ ಲಾಲ್ ಬಂಗ್ಲೆ ಅದ ರೀ, ಲಾಲ್ ಬಂಗ್ಲೆ ಬೆಳಗಾವಿ ಏರಿಯಾ
ಐದನೆಯದು, ರಾಜ್ಯದ ಕಾರ್ಯನಿರತ ಪ್ರತಿಯೊಬ್ಬ ಪತ್ರಕರ್ತರುಗಳಿಗೂ ಜೀವ ವಿಮಾ ಸೌಲಭ್ಯವನ್ನು ಸರ್ಕಾರ ಒದಗಿಸಬೇಕು.
ಅಲ್ಲ. ಇದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಆಫೀಸ್ ಮಾಡಿದ್ರಿ
ಆರನೇ, ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಪತ್ರಿಕಾ ಭವನಗಳನ್ನು
ನನಗೇನು ಅರ್ಥ ಆಗಿಲ್ಲ.
ಯಾವುದೊಂದು ಪತ್ರಿಕಾ ಸಂಘಟನೆಗಳಿಗೆ ನೀಡದೆ ಆಯಾ ಜಿಲ್ಲಾಧಿಕಾರಿಗಳ ಸುಪರ್ದಿಯಲ್ಲಿ.
ನಿಮ್ಮ ಅಡ್ರೆಸ್ ಹೇಳಿದ್ರಿ. ನಮಸ್ಕಾರ. ಇಂದು ಈ ಶುಭ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಇರ್ಫಾನ್ ಬೀಳಗಿ ಸರ್ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ದು ಸರ್ ಹಾಗೂ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ಸಂತೋಷ್ ಸರ್ ಮತ್ತು ಇಂದು ಸೇರಿದ ವಿಷಯ ಜಿಲ್ಲಾ ಸಾಮಾನ್ಯ ಸಭೆಯನ್ನು ಕರೆದಿದ್ದೀವಿ. ಕಾರಣಾಂತರಗಳಿಂದ ಈ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಕೆಲವು ಕಾರಣದಿಂದ ನಾವು ಈ ಸಭೆಯನ್ನು ಮೊಟಕುಗೊಳಿಸಿ ವಿಶೇಷ ಸಭೆಯನ್ನು ಅದೇ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಕರೆದು ನಾಳೆ ನಡೆಯುವ 15ರಂದು ನಡೆಯುವ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಸರ್ ಅವರ ನೇತೃತ್ವದಲ್ಲಿ ಪತ್ರಕರ್ತರ ಬೇಡಿಕೆಗಳು ಹಾಗೂ ಪತ್ರಕರ್ತರ ತೊಂದರೆಗಳು, ಪತ್ರಕರ್ತರಿಗೆ ಆಗುವ ಅನ್ಯಾಯದ ಬಗ್ಗೆ ಸದೆಬಡೆದು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಬೆಳಗಾವಿಯ ಅಧಿವೇಶನದಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡುವರಿದ್ದು, ಅದಕ್ಕೋಸ್ಕರ ನಮ್ಮ ಬಿಜಾಪುರ ಜಿಲ್ಲೆಯ ಪ್ರತಿ ನಮ್ಮ ಧ್ವನಿ ಸಂಘಟನೆಯ ಪ್ರತಿಯೊಬ್ಬ ಸದಸ್ಯರು, ಕಾರ್ಯಕಾರಿಣಿ ಸದಸ್ಯರು, ತಾಲೂಕಾ ಅಧ್ಯಕ್ಷರು, ಸರ್ವ ಸದಸ್ಯರು ಈ ಸಭೆಗೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ನಾವು ಇಲ್ಲಿಂದ ಹೊರಡುವುದು 15ನೇ ತಾರೀಕು. ಆ 15ನೇ ತಾರೀಕು ಬಿಫೋರ್ 8ನೇ ತಾರೀಕಿಗೆ ತಾವೆಲ್ಲರೂ ಬಂದು ನಮ್ಮ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ದು ಕಲ್ಲೂರ್, ನಮ್ಮ ಸಂಘದ ಕಾರ್ಯಕಾರಿಣಿ ಸದಸ್ಯರಾದ ಸಂತೋಷ್ ಭಾಸ್ಕರ್ ಅವರನ್ನ ಭೇಟಿಯಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿ ಬೃಹತ್ತವಾಗಿ ನಮ್ಮ ಎಲ್ಲ ಸದಸ್ಯರು ಬರಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದು ಜಾಧವ್.
ಕಾರ್ಯನಿರತ ಪತ್ರಕರ್ತ ಧ್ವನಿ ಜಿಲ್ಲಾ ಅಧ್ಯಕ್ಷರಾದ ಗುರು ಹೂಗಾರ್ ಸರ್ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರಾದ ಸಿದ್ದು ಕಲ್ಲೂರ್ ಅವರ ಒಂದು ಸಭೆ ಮಾಡಿದ್ದು, ಬೆಳಗಾವಿ ಚಳವಳಿಗೆ, ಪತ್ರಕರ್ತರ ಚಳವಳಿಗೆ ಹೋಗಲು ಜಿಲ್ಲೆಯಲ್ಲಿದ್ದಂಥ ಎಲ್ಲ ಸಾಮಾನ್ಯ ಸದಸ್ಯರು, ಕಾರ್ಯಕಾರಿ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಆಗಮಿಸಬೇಕೆಂದು ಸಭೆ ಕರೆದಿದ್ದೆವು. ಆ ಸಭೆಗೆ ಸ್ವಲ್ಪ ಜನ ಬಂದಿದ್ದು. ಅದರ ಸಲುವಾಗಿ ಎಲ್ಲರೂ ಎಷ್ಟು ಜನ ಆಗುತ್ತೆ ಅಷ್ಟು ಜನ ಸೇರಿ ನಾವು ಚಳಿಗಾಲ ಅಧಿವೇಶನಕ್ಕೆ ನಾವು ಹೋಗಬೇಕೆಂದು ನಿರ್ಧರಿಸಿ ಒಂದು ಸಭೆ ಮಾಡಿದೆವು. ಸಿದ್ದು ಕಲ್ಲೂರು.
ನಮ್ಮ ಜಿಲ್ಲಾಧ್ಯಕ್ಷರಾದ ಕಾನಿಪ ಧ್ವನಿ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುರಾಜ್ ಹೂಗಾರ್ ಅವರ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕಲ್ಲೂರವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಕರೆದಿದ್ದು, ವಿಶೇಷ ಸಭೆಯಲ್ಲಿ ನಿರ್ಣಯ ಆದಂಥ ನಿರ್ಣಯಗಳು ಚಳಿಗಾಲದ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ನಡೆಯುವಂಥ ಪತ್ರಕರ್ತರ ವಿವಿಧ ಬೇಡಿಕೆಗಳಿಗಾಗಿ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗುಲೆ ಸರ್ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ ನಮ್ಮ ಸದಸ್ಯರೆಲ್ಲರೂ ಕೂಡಿಕೊಂಡು ಅಲ್ಲಿ ನಡೆಯುವಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಕಲ್ಲೂರ್ ಅವರು, ಪ್ರಧಾನ ಕಾರ್ಯದರ್ಶಿ ಚಂದು ಸರ್ ಅವರು, ಕಾರ್ಯದರ್ಶಿ ಸಂತೋನ್ ಅವರು ಮತ್ತು ರಾಜ್ಯ ಕಾರ್ಯಾಧ್ಯಕ್ಷನಾಗಿ ನಾನು ಭಾಗವಹಿಸಿ ವಿಶೇಷ ಸಭೆ ಮಾಡಿದ್ದು. ವಿಶೇಷ ಸಭೆಯಲ್ಲಿ ನಮ್ಮ ತಾಲೂಕಿನ ಸದಸ್ಯರು ತಾವು ಸಭೆಗೆ ಪ್ರತಿಭಟನೆಗೆ ಪಾಲ್ಗೊಳ್ಳಲು ಯಾವ ರೀತಿಯಲ್ಲಿ ಬರಬೇಕು ಮತ್ತು ಹೇಗೆ ಬರಬೇಕು ಎಂಬುದು ವಿಷಯ ಚರ್ಚೆಯಾಗಿದ್ದು, ಎಲ್ಲರೂ ಕೂಡಿ ಸಭೆಗೆ ಹೋಗಿ ಯಶಸ್ವಿ ಮಾಡೋಣೆಂದು ನಾನು ಹೇಳ್ತೇನೆ.